ಜಯದೇವ್. ಇವಾಗ ಬರೀ ಮಕ್ಳು ಹೇಳ್ತಾ ಇದ್ದಾರೆ, ಎಲ್ಲ ನಮ್ಮ ಮಾತೆಯರು ಹೇಳ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. Very good. ಈಗ ಎಂಟನೇ ಅವತಾರ ಶ್ರೀಕೃಷ್ಣ ಪವನ್.
ಕೃಷ್ಣನು ಪ್ರೀತಿ, ಕರ್ತವ್ಯ, ಸಹಾನುಭೂತಿ ಮತ್ತು ತಮಾಷೆಯಂತಹ ಹಲವಾರು ಗುಣಗಳನ್ನು ಒಣ ಒಳಗೊಂಡಿದ್ದಾನೆ. ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿಯಂದು ಕೃಷ್ಣನ ಜನ್ಮದಿನವನ್ನು ಆಚರಿಸುತ್ತಾರೆ. ಕೃಷ್ಣನನ್ನು ಸಾಮಾನ್ಯವಾಗಿ ತನ್ನ ಕೈಯಲ್ಲಿ ಕೊಳಲಿನಿಂದ ಚಿತ್ರಿಸಲಾಗುತ್ತದೆ. ಮಹಾಭಾರತ, ಭಾಗವತ ಪುರಾಣ ಮತ್ತು ಭಗವದ್ಗೀತೆಯಲ್ಲಿ ಕೃಷ್ಣ ಕೂಡ ಕೇಂದ್ರ ಪಾತ್ರ.
ಈಗ ನಮ್ಮ ಹರೇ ಕೃಷ್ಣ ಮೇಡಮ್ ಅವರು ಇದ್ದಾರೆ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ರಾಮ ಹರೇ ರಾಮ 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 ಹರೇ ಹರೇ.
ನಿನಗೆ ಕುತ್ಕೊಂಡು.
ಜೈ ಶ್ರೀ ಕೃಷ್ಣ.
Thank you Pavan. ಈಗ ಒಂಬತ್ತನೇ ಅವತಾರ ನಮ್ಮ ಕ್ಯೂಟ್ ಬೇಬಿ ಧ್ರುವಿಕಾ ಬುದ್ಧ.
ಒಂಬತ್ತನೇ ಅವತಾರ ಬುದ್ಧನ ಅವತಾರ. ಬೌದ್ಧ ಧರ್ಮದ ಸಂಸ್ಥಾಪಕನ ಸಂಸ್ಥಾಪಕನಾದ ಗೌತಮ ಬುದ್ಧನನ್ನು ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಅವತಾರವಾಗಿ ಸೇರಿಸಲಾಗುತ್ತದೆ. ಬುದ್ಧನನ್ನು ಕೆಲವೊಮ್ಮೆ ಹಿಂದೂ ಧರ್ಮಗ್ರಂಥಗಳಲ್ಲಿ ಅಸುರರನ್ನು ಮತ್ತು ಧರ್ಮದ್ರೋಹಿಗಳನ್ನು ವೈದಿಕ ಗ್ರಂಥಗಳ ಮಾರ್ಗದಿಂದ ದೂರವಿಡುವ ಬೋಧಕನಾಗಿ ಚಿತ್ರಿಸಲಾಗಿದೆ.
ಆಸೆ ತುಕ್ಕಕ್ಕೆ ಮೂಲ.
ವೆರಿ ಗುಡ್. ಆಸೆ ದುಃಖಕ್ಕೆ ಮೂಲ. ಹೇಳಿ ಇನ್ನೊಂದ್ಸರಿ ಜೋರಾಗಿ.
ಆಸೆ ತುಕ್ಕಕ್ಕೆ ಮೂಲ.
ಓ, ವೆರಿ ಗುಡ್, ವೆರಿ ಗುಡ್ ಧ್ರುವಿಕಾ. ಚಪ್ಪಾಳೆ. ಇಲ್ವಾ ಇಲ್ವಾ ಧ್ರುವಿಕಾ? ಇಲ್ವಾ? ಹತ್ತನೇ ಅವತಾರ ಕಲ್ಕಿ. ಇದು ಲಾಸ್ಟ್ ಅವತಾರ, ಈ ಕಲಿಯುಗದ ಕಲ್ಕಿ. ಆ, ಲಕ್ಷ್ಯ.
ಹತ್ತನೇ ಅವತಾರ ಕಲ್ಕಿ ಅವತಾರ. ಅವರು ಪ್ರತಿ ಕಲಿಯುಗದ ಕೊನೆಯಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಅವನು ಬಿಳಿ ಕುದುರೆಯ ಮೇಲೆ ಇರುತ್ತಾನೆ ಮತ್ತು ಅವನ ಕತ್ತಿಯನ್ನು ಎಳೆಯಲಾಗುತ್ತದೆ. ಧೂಮಕೇತುವಿನಂತೆ ಉರಿಯುತ್ತದೆ. ಕೇವಲ ಅವ್ಯವಸ್ಥೆ, ದುಷ್ಟ ಮತ್ತು ಕಿರುಕುಳ ಮೇಲುಗೈ ಸಾಧಿಸಿದಾಗ, ಧರ್ಮವು ಕಣ್ಮರೆಯಾದಾಗ ಅವನು ಕಾಣಿಸಿಕೊಳ್ಳುತ್ತಾನೆ. ಸತ್ಯಯುಗ ಮತ್ತು ಅಸ್ತಿತ್ವದ ಮತ್ತೊಂದು ಚಕ್ರವನ್ನು ಪುನರಾರಂಭಿಸಲು ಕಲಿಯುಗವನ್ನು ಕೊನೆಗೊಳಿಸುತ್ತಾನೆ. ಕಲ್ಕಿಯ ಮಹಾಕಾವ್ಯದ ಪಾತ್ರವು ಧರ್ಮವನ್ನು ಪುನಃಸ್ಥಾಪಿಸುತ್ತದೆ, ಜಗತ್ತಿನಲ್ಲಿ ನ್ಯಾಯವನ್ನು ಪುನಃಸ್ಥಾಪಿಸುತ್ತದೆ, ಆದರೆ ಅಸ್ತಿತ್ವದ ಚಕ್ರವನ್ನು ಕೊನೆಗೊಳಿಸುವುದಿಲ್ಲ.